ನಮಸ್ತೆ ಎಲ್ಲರಿಗೂ. ಸಾರಿ, ನಿನ್ನೆ ಮಂತ್ರಾಲಯದಲ್ಲಿ ಇದ್ದಂಥ ಕಾರಣ ರಾಯರ ರೀಡಿಂಗ್ ಮಾಡಲಿಲ್ಲ. ಈಗ ರಾಯರ ರೀಡಿಂಗ್ ಮಾಡೋಣ. ಸೊ ಇಲ್ಲಿ ಎರಡು ಡೆಕ್ಕಿದೆ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಕ್ವಿಕ್ಕಾಗಿ ಆದಷ್ಟು ಬೇಗ ನಿಮಗೆ ಏನು ಮೆಸೇಜ್ ಹೇಳ್ತಾರೆ ಗುರು ರಾಯರು ನೋಡೋಣ. ಸೊ ಯಾರು ಕಾದು ಕಾದು ಸುಸ್ತಾದರೆ ರೀಡಿಂಗಿಗೆ ಅವರೆಲ್ಲರಿಗೂ I am very sorry. Okay, so take your own time. ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಓಕೆ, ಸೊ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಏನೋ ಒಂದು ಕಾರ್ಯ ನಿಮ್ಮ ಕೈಯಿಂದ ಮಾಡಿಸೋದಕ್ಕೆ ನಿಮ್ಮ ಗುರುಗಳು. ಸೊ ಹಾಗಾಗಿ ನಿಮ್ಮ ಗುರುಗಳ ಇಚ್ಛೆಯ ವಿರುದ್ಧ ಯಾವುದೇ ಕೆಲಸನ ನೀವು ಮಾಡೋದಕ್ಕೆ ಹೋದರೂ ನಿಮ್ಮ ಜೀವನದಲ್ಲಿ ಯಾವತ್ತೂ ಆ ಕೆಲಸ ನಡೆಯೋದಿಲ್ಲ. ನಿಮ್ಮ ಇಚ್ಛೆ ಸೈಡ್ಗೆ ಇಟ್ಬಿಡಿ, ಯಾಕೆಂದರೆ ನಿಮ್ಮ ಗುರುಗಳ ಇಚ್ಛೆಯ ಪ್ರಕಾರ ಅಷ್ಟೇ ನಿಮ್ಮ ಜೀವನ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಯಾವಾಗಲೂ ಒಳ್ಳೆಯದನ್ನೇ ಯೋಚನೆ ಮಾಡಿ, ಒಳ್ಳೆಯದನ್ನೇ ಆಲೋಚನೆ ಆಲೋಚನೆ ಅಯ್ಯೋ ತೆಲುಗು ವರ್ಡ್ ಬರ್ತೈತೆ. ఆలోచనం చేయండి, చేసి మంచిదే చేయండి అందరికీ అనేసి చెప్తా ఉండారు మీ ರಾಯರು. ತೆಲುಗು ಬರುತ್ತೆ, ಬಟ್ ಇಲ್ಲಿ ಸ್ಟಕ್ ಆಗೋಗಿದೆ, ನನ್ನ ತೆಲುಗು ಹಾಳಾಗಿದೆ. ಸೊ ಪಾಪ ಚೆನ್ನಾಗಿ ಮಾತಾಡ್ತಾ ಇದ್ದ ತೆಲುಗು ಕೂಡ ಹಾಳಾಗೋಗಿದೆ. ಸೊ it's okay, ಕೆಲವು ಸತಿ ಹಾಗಾಗ್ಬಿಡುತ್ತೆ. ಓಕೆ, ಸೊ ಒಳ್ಳೆ ಆಲೋಚನೆಗಳನ್ನ ಇಟ್ಕೊಳ್ಳಿ, ಒಳ್ಳೆ ಕೆಲಸಗಳನ್ನ ಮಾಡಿ, ಒಳ್ಳೆ ರೀತಿಲಿ ಬದುಕನ್ನು ಕಟ್ಕೊಳ್ಳಿ. ಇವತ್ತಲ್ಲ ನಾಳೆ ಒಳ್ಳೇದಾಗೇ ಆಗತ್ತೆ, ಗ್ಯಾರಂಟಿ ಆಗತ್ತೆ ಅನ್ನುವಂಥ ಭರವಸೆ ನಿಮ್ಮ ಗುರುಗಳ ಕಡೆಯಿಂದ ಇದೆ. ನಿಮ್ಮ ಗುರುಗಳೇ ನಿಮಗೆ ಇಲ್ಲಿ ಹೇಳ್ತಿದ್ದಾರೆ, ಯಾವಾಗಲೂ ಒಳ್ಳೆಯದನ್ನೇ ಯೋಚನೆ ಮಾಡು, ಒಳ್ಳೆಯದನ್ನೇ ಆಲೋಚನೆ ಮಾಡ್ತಾ ಒಳ್ಳೆಯ ಕೆಲಸಗಳನ್ನೇ ಮಾಡ್ತಾ ಇರು ಅಂತ. Have a good thoughts, good words and good deeds, as these will come back to you sooner or later in life. Balance ಮಾಡ್ಕೊಳ್ಳಿ ಎನರ್ಜಿನ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗ್ತಾ ಇದೆ. ಒಂಚೂರು ಪ್ರಾಣಾಯಾಮ ಮಾಡಿ ಅಂತ ಹೇಳ್ತಿದ್ದಾರೆ. ಉಸಿರಾಟದ ತೊಂದರೆ ಆಗ್ತಾ ಇರಬಹುದು, ಎನರ್ಜಿ ಬ್ಯಾಲೆನ್ಸಲ್ಲಿ ಇಲ್ಲ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸರ್ವಿಂಗ್ the ನೀಡಿ ಅಂತ ಹೇಳ್ತಿದ್ದಾರೆ. ಸೊ ಅಗತ್ಯ ಇರೋರಿಗೆ ಸಹಾಯ ಮಾಡಿ, ಸೇವೆ ಮಾಡಿ ಅನ್ನುವಂಥದ್ದು ಇದೆ. ಕೆಲವು ಸತಿ ಆತ್ಮದ ಖುಷಿಗೋಸ್ಕರ, ಆತ್ಮೋದ್ಧಾರಕ್ಕೋಸ್ಕರ ಬೇರೆಯವರ ಸೇವೆ ಮಾಡಬೇಕು, ಅಚೀವ್ಮೆಂಟ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೇವಾ ಮತ್ತು ಚಾರಿಟಿ ಅಂತ ಹೇಳ್ತಾ ಇದೆ. ಇಲ್ಲಿ ಸೋಲ್ ಗ್ರೋತ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಪಂಚಭೂತಗಳಲ್ಲಿ ಲೀನ ಆದವ್ರ ಬಗ್ಗೆ ಯೋಚನೆ ಮಾಡೋದನ್ನು ನಿಲ್ಲಿಸಿ, ಪಂಚಭೂತಗಳು ನಿಮ್ಮ ದೇಹದಲ್ಲಿ ಸ್ಥಿರವಾಗಿ, I mean ಚೆನ್ನಾಗಿ ಬ್ಯಾಲೆನ್ಸಲ್ಲಿ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅದರ ಜೊತೆಗೆ ತುಂಬ ಇಂಪಾರ್ಟೆಂಟ್ ನಿಮ್ಮ ಬಾಡಿ, ಮೈಂಡ್, ಸ್ಪಿರಿಟ್ ಎಲ್ಲವೂ ಕೂಡ ಪಂಚಭೂತಗಳಿಂದನೇ ಆಗಿರೋದು. ಸೊ ನಿಮ್ಮ ದೇಹ ಸ್ಥಿತಿ ಸರಿ ಇರೋ ಹಾಗೆ ನೋಡ್ಕೊಳ್ಳಿ. ಒಂದು ಹೆಚ್ಚು ಒಂದು ಕಮ್ಮಿ ಆಗ್ತಿದೆ, ಬಾಡಿ ಇನ್ಬ್ಯಾಲೆನ್ಸ್ ಇದೆ, ಹೆಲ್ತ್ ವೈಸ್, ಫಿಸಿಕಲಿ, ಮೆಂಟಲಿ ಎರಡು ಕಡೆಯಿಂದ ಇನ್ಬ್ಯಾಲೆನ್ಸಲ್ಲಿ ಇದೆ, ಬ್ಯಾಲೆನ್ಸಿಂಗ್ ಆಗಿ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ಪಾಸ್ಟ್ ಎನರ್ಜಿಲಿ ತುಂಬ ಇದ್ದೀರಾ, ಪ್ರೆಸೆಂಟ್ ಎನರ್ಜಿಗೆ ಬನ್ನಿ ಅನ್ನುವಂಥದ್ದು ಇದೆ. ನಾಳೆ ಅನ್ನೋದೆಲ್ಲ ಸುಳ್ಳು, ಈ ದಿನ ಅಷ್ಟೇ ಸತ್ಯ. ಏನು ಮಾಡಬೇಕು ಅಂದ್ಕೊಂಡಿದ್ದೀರೋ ಇವತ್ತು ಮಾಡಿ ಮುಗಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ಮಾಡಿದ ತಪ್ಪನ್ನೇ ಪದೇ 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 ಅದೇ ತಪ್ಪನ್ನೇ ಮಾಡ್ತಾ ಇದ್ದೀರಾ, ಮಾಡಬೇಡಿ ಅನ್ನುವಂಥದ್ದು ಇದೆ. ಎಲ್ಲಿವರೆಗೂ ನೀವು ಪಾಠ ಕಲಿಯೋದಿಲ್ವೋ ಅಲ್ಲಿವರೆಗೂ ನಿಮ್ಮ ಗುರುಗಳು ಕೂಡ ನಿಮಗೆ ಪಾಠ ಕಲಿಸ್ತೀರಾ, ಬಿಡೋದಿಲ್ಲ. ಸೊ ಹಾಗಾಗಿ ಹೇಳಿದ ಕೆಲಸನ ಮಾಡೋದು ಬಿಟ್ಟು ಮಿಕ್ಕಿದೆಲ್ಲ ಕೆಲಸನ ಮಾಡ್ತೀಯಾ, ಈ ಕ್ಷಣಕ್ಕೆ ಮಾಡು ಅಂದಿದ್ದು ಈ ಕ್ಷಣ ಮಾಡಿ ಮುಗಿಸು, ನಾಳೆ ನಾಡಿದ್ದು ಅಂತ ಎಷ್ಟು ವರ್ಷ ತಳ್ಕೊಂಬರ್ತಿದ್ಯಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಯಾರಿಗೆ ಯಾವುದಕ್ಕೆ ಗೊತ್ತಿಲ್ಲ. ಆಲ್ is well ಅಂತ ಇದೆ. ಸೊ ಗುರುಗಳ ಜೊತೆಗೆ ಇಲ್ಲಿ ರಾಘವೇಂದ್ರರು, ಆಂಜನೇಯ, ಕೃಷ್ಣ, ದತ್ತಾತ್ರೇಯರು, ಬಾಬಾ ಮತ್ತು ಗಣೇಶ, ಶಿವ ಕೂಡ ಇದ್ದಾರೆ. ಎಲ್ಲ ಆದಿ ಗುರುವಿಂದ ಮಾಡ್ರನ್ ಗುರುಗಳ ಆಶೀರ್ವಾದದವರೆಗೂ ನಿಮ್ಮ ಮೇಲಿದೆ. ಸೊ ಹಾಗಾಗಿ ಎಲ್ಲರೂ one of the ascendance master is guiding and protecting you. ಒಂದಲ್ಲ ಒಂದು ರೀತಿಲಿ ನಿಮಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಗೈಡೆನ್ಸ್ ಕೊಡ್ತಾನೆ ಇದ್ದಾರೆ. ಸೊ ಡಿವೈನ್ ಟೈಮಿಂಗ್ ಬರಬೇಕು ನಿಮ್ಮ ಜೀವನದಲ್ಲಿ. ನೀವು ಅಂದ್ಕೊಂಡಿದ್ದಾಗಿಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ, ನಾನು ಯಾಕೆ ಮಾಡಲಿ, ನಾನು ಯಾಕೆ ಹಾಗೆ ಹೀಗೆ ಅಂತ ನೀವು ಹೇಳಿದ್ರೆ ನೀವು ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲ. ಬೇರೆಯವ್ರು ಹೇಳ್ದಂಗೆ ನೀವು ಕೇಳ್ತೀರಾ? ಇಲ್ಲ ಅಲ್ವಾ? ಸೊ ಹಾಗಾಗೇ ದೇವರು ನೀವು ಹೇಳ್ದಾಗ ಯಾಕೆ ಕೇಳಬೇಕು ಅನ್ನುವಂಥ ಪ್ರಶ್ನೆ ದೇವ್ರದ್ದಿದೆ. ಹಾಗಾಗಿ ನೀವು ಹೇಳ್ದಂಗೆ ನೀವು ಅಂದ್ಕೊಂಡಂಗೆ ನಿಮ್ಮ ಜೀವನ ಆಗೋದಿಲ್ಲ. ನಿಮ್ಮ ಸಮಸ್ಯೆಗೆ ಉತ್ತರ ಸಿಗುತ್ತೆ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ನಿಮ್ಮದು ಅಂತ ಅಂದ್ಕೊಂಡಿರೋದು ಖಂಡಿತ ನಿಮಗೆ ಬಂದು ಸೇರುತ್ತೆ. ಆದರೆ ಡಿವೈನ್ ಟೈಮಿಂಗ್ ಬಂದಾಗ ನಿಮ್ಮ ಸೋಲ್ ಗ್ರೂಪ್ ಕಡೆಯಿಂದ ನಿಮಗೆ ಸಹಾಯ ಸಿಗೋದ್ರಲ್ಲಿ ಇದೆ, ಆ ಸಹಾಯನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಒಬ್ಬ ಪರ್ಸನಿಗೆ ನಿಮ್ಮಿಂದ ಸಹಾಯ ಆಗಬೇಕು, ಮಾಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಗೆ ಯಾರೋ ಸಹಾಯ ಮಾಡ್ತಿದ್ದೆ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಆ ಸಹಾಯನೂ ತಗೊಳ್ಳಿ. ಜೊತೆಗೆ ಯಾರಿಗೂ ನೀವು ಸಹಾಯ ಮಾಡಬೇಕು ಅದನ್ನು ಕೂಡ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ, ನಿಮಗೆ ಏನು ಗೈಡೆನ್ಸ್ ಇದೆ ನೋಡೋಣ. ಸೊ ಫೇಸ್ ಇನ್ the pain ಅಂತ ಇದೆ. ಸೊ ನೋವು ನೋವು ಅಂತ ಅಂದ್ಕೊಂಡಿರಬೇಡಿ, ನಂಬಿಕೆ ಇಡಿ, ನೋವನ್ನ ಮೀರಿ ಬೆಳೆಯುವಂಥ ಪ್ರಯತ್ನನ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಚಕ್ರನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಅದ್ರ ಜೊತೆಗೆ ಸರೆಂಡರ್ ಮಾಡಿ ಗುರುಗಳಿಗೆ, ಸೊ ಅವರು ನಿಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ಅನ್ನುವಂಥದ್ದು ಇದೆ. ಓಕೆ, ಕರೆಂಟ್ ಸಿಚುವೇಶನ್ನ ನಿಮ್ಮ ಗುರುಗಳು ಅದನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಸೊ ಮೊದಲನೇದು, ಎರಡನೇದು, ಮೂರನೇದು. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ವಾವ್, ಫ್ರೀ will ಅಂತ ಇದೆ. ಸೊ ನಿಮ್ಮ ಎನರ್ಜಿನ ಚೆನ್ನಾಗಿ ಇಟ್ಕೊಳ್ಳಿ, ನಿಮ್ಮ ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಚಕ್ರಗಳನ್ನ ಬಂಧ ಮಾಡಿದರೆ ಅಥವಾ ಯಾರಿಗಾದ್ರೂ ನೀವು ಬಂಧನದಲ್ಲಿ ಇಟ್ಟಿದ್ರೆ ದೈವದ ಎನರ್ಜಿನ ರಿಲೀಸ್ ಮಾಡಿ ಅನ್ನುವಂಥದ್ದು ಇದೆ. ದೈವದ ಎನರ್ಜಿನ, ಏಂಜಲಿಕ್ ಎನರ್ಜಿನ ಯಾರು ಕಟ್ ಹಾಕಿದ್ದೀರಾ ರಿಲೀಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆಗೆ Give your free will to Baba and not your desire script. ನಿನ್ಗೇನು ಬೇಕು ಅನ್ನೋದು ನೀನು ನನಗೆ ಕೊಡಬೇಡ, ನಾನು ಏನು ನೀನು ಕೊಡ್ತೀನೋ ಅದನ್ನು ತಗೊಳ್ಳೋದಕ್ಕೆ ನೀನು ರೆಡಿ ಆಗು ಅನ್ನುವಂಥ ಸಂದೇಶ ಇಲ್ಲಿ ಇದೆ. ಸದ್ಯಕ್ಕೆ ನೀವು ಕೇಳಿದ್ದನ್ನೆಲ್ಲ ಕೊಟ್ಟಿದ್ದಾಯಿತು. ಈಗ ನಾನೊಂಚೂರು ನಿನ್ನ ಹತ್ರ ಮಾತಾಡಬೇಕು, ನಾನೊಂಚೂರು ನಿಂಗೆ ಹೇಳಬೇಕು ಏನೋ, ಅದನ್ನು ತಿಳ್ಕೊಳ್ಳುವಂಥ, ಅದನ್ನು ಅರ್ಥಕೊಳ್ಳುವಂಥ ವಿಚಾರದ ಕಡೆ ಗಮನನ ಕೊಡು ಅಂತ ಹೇಳ್ತಿದ್ದಾರೆ. ನಿನ್ನ ನೀನು ಫ್ರೀ ಬಿಡು ನನಗೋಸ್ಕರ ಅಂತ. ಸೊ ಸದ್ಯಕ್ಕೆ ಒಂದಷ್ಟು ಪಿತೃದೋಷಗಳು ಅಥವಾ ಪೂರ್ವಜನ್ಮದ ಕರ್ಮಗಳು ಅಥವಾ ಶನಿ ಮಹಾತ್ಮರ ಎನರ್ಜಿ ಕ್ಲಿಯರ್ ಆಗಬೇಕಾಗಿದೆ. ಸೊ ಒಂದಷ್ಟು ಪ್ರಾಣಿ ಪಕ್ಷಿಗಳಿಗೆ ಆಹಾರನ ಕೊಡಿ ಅನ್ನುವಂಥದ್ದು ಇದೆ. ಬರೀ ಮನುಷ್ಯರ ಬಗ್ಗೆ ಯೋಚನೆ ಮಾಡೋದಲ್ಲ, ಪ್ರಾಣಿ ಪಕ್ಷಿಗಳ ಬಗ್ಗೆ ಕೂಡ ಯೋಚನೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಕಾಲ ಭೈರವನ ಆರಾಧನೆ ಅಂತ ಕೂಡ ಕೇಳಿಸ್ತಾ ಇದೆ. ಕಾಲ ಭೈರವನ ನೆರಳಿದೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ, ಏನು ಅಂತ ಗೊತ್ತಿಲ್ಲ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಶೆಲ್ಫ್ ಲೈಫ್ ಅಂತ ಇದೆ. ಸೊ ಒಂದು ರಿಲೇಷನ್ಶಿಪ್ ಎಲ್ಲ ಒಂದಲ್ಲ ಒಂದು ರೀತಿ ಎಂಡ್ ಆಗಲೇಬೇಕು. ಸೊ ಒಂದು ರಿಲೇಷನ್ಶಿಪ್ ಎಂಡ್ ಮಾಡ್ಬೇಕು ನೀನು. ನೀನು ಎಂಡ್ ಮಾಡಲಿಲ್ಲ ಅಂದರೆ ಆ ರಿಲೇಷನ್ಶಿಪ್ ನಾನು ಎಂಡ್ ಮಾಡ್ತೀನಿ, ನೀ ಎಂಡ್ ಮಾಡ್ತೀಯಾ ನಾನು ಎಂಡ್ ಮಾಡಲಾ ಅನ್ನುವಂಥ ಪ್ರಶ್ನೆ ಇಲ್ಲಿ ನಿಮಗೆ ಗುರುಗಳು ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಗುರುಗಳು ಹೇಳ್ತಿದ್ದಾರೆ, ಸೊ ಒಂದು ರಿಲೇಷನ್ಶಿಪ್ ಎಂಡ್ ಆಗೋದ್ರಲ್ಲಿ ಇದೆ, ಸ್ಟೇ ಸ್ಟ್ರಾಂಗ್, ಸ್ಟ್ರಾಂಗ್ ಆಗಿ ಇರು ಅಂತ ಹೇಳ್ತಾ ಇದೆ. ನನಗೆ ಈ ಕಾರ್ಡ್ ಬಂದಾಗೆಲ್ಲ ಮುಂಚೆ ಏನು ಅನ್ನಿಸ್ತಾ ಇರಲಿಲ್ಲ, ಬಟ್ ಈಗ ಲಿಟರ್ಲಿ ಭಯ ಆಗತ್ತೆ. ಈ ಕಾರ್ಡು ನನ್ನ ತಮ್ಮ ಹೋಗ್ತಾನೆ ಅಂತ ಹೇಳಿದ್ದೆ. ಈ ಕಾರ್ಡು ಈ ಕಾರ್ಡ್ ಬಂದ ಮೇಲೆ ನನ್ನ ತಮ್ಮ ನಿಜ ಹೊರಟೋದ. ಬಟ್ ನನಗೆ ಇದು ಆ ಥರ ಅಷ್ಟು ಸೀರಿಯಸ್ ಆಗಿ ಮಾತಾಡುತ್ತೆ ಈ ಕಾರ್ಡ್ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ಸೊ ಈಗ ಪಂಜರದಲ್ಲಿ ಯಾರೂ ಇಲ್ಲ, ನಾನೊಬ್ಬಳೇ ಇದ್ದೀನಿ. ಸೊ ಮೇ ಬಿ ನಾನು ಹೊರಡೋ ಸಮಯ ಏನೋ ಅಂತ ಒಂದೊಂದು ಸತಿ ಅನಿಸುತ್ತೆ. Don't know, but ಆ ಥರ ಅನ್ನಿಸ್ತಾ ಇದೆ. ಬಟ್ ಇದೆಲ್ಲ ನಿಮ್ಮ ರೀಡಿಂಗ್ ಆಗಿರೋದ್ರಿಂದ ನನ್ನ ರೀಡಿಂಗ್ ಎಲ್ಲ ಇದು, <laughs> ನಿಮ್ಮ ರೀಡಿಂಗ್ ಇದೆ. So every relationship has a shelf life and end one day ಅಂತ ಇದೆ. ಸೊ ಎಂಡ್ಸ್ ಒನ್ ಡೇ ಆಗುತ್ತೆ. ಸೊ ಹಾಗಾಗಿ ಆ ರಿಲೇಷನ್ಶಿಪ್ ಹಾಳಾಯಿತು ಅಂತ ನಿಮ್ಮನ್ನು ನೀವು ಮಿಸ್ ಮಿಸ್ಫಾರ್ಚುನೇಟ್ ಅನ್ಕೊಂಬೇಡಿ. ಬ್ರೀತಿಂಗ್ ಎಕ್ಸಸೈಸ್ ಮಾಡಿ ಅಂತ ಹೇಳ್ತಾ ಇರೋದು ಅದಕ್ಕೇ. ಬಾಡಿನ ಕಂಟ್ರೋಲಲ್ಲಿ ಇಡಿ. ಓಕೆ, ಸರೆಂಡರ್ ಮಾಡಿ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನಿಮ್ಮ ಗುರುಗಳ ಆರಾಧ್ಯ ದೇವರ ಮೂಲ ಮಂತ್ರ ಏನಿದೆ ಕಮೆಂಟಲ್ಲಿ ಬರೀರಿ, ನಾನು ತಿಳ್ಕೊಳ್ತೀನಿ. ಯಾವ್ಯಾವ ರೀತಿ ಗುರುಗಳ ಮೂಲ ಮಂತ್ರ ಇದೆ ತಿಳ್ಕೊಂಡು ಚಾಂಟ್ ಮಾಡುವ. ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವೃತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ, ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಬನ್ನಿ, ನಿಮ್ಮ ಗುರುಗಳು ನಿಮ್ಗೆ ಏನು ಸಂದೇಶ ಕೊಡ್ತಾರೆ ಅಂತ ನೋಡೋಣ.
ನಿಮ್ಮ ಗುರುಗಳು ನಿಮಗೆ ತುಂಬ ಮಾತಾಡೋಕ್ಕೆ ಬಯಸ್ತಾ ಇದ್ದಾರೆ. ಜೊತೆಗೆ ಒಂದು ಸ್ಪಿರಿಚುವಲ್ ಟೀಚರ್ ಇದೆ, ಯಾರೋ ನಿಮಗೆ ಒಂದು ಸಹಾಯನ ಮಾಡೋಕ್ಕೆ ಬರ್ತಾರೆ ಅನ್ನುವಂಥದ್ದು ಇದೆ. ನೀವು ಆಸೆ ಪಟ್ಟಂಗೆ ನಿಮಗೆ ಮ್ಯಾನಿಫೆಸ್ಟೇಷನ್ ಏನಿತ್ತು, ನನಗೆ ಯಾರನ್ನಾದರೂ ಸಹಾಯಕರನ್ನ ಕಳಿಸು ಅಥವಾ ನನ್ನ ತಪ್ಪನ್ನು ಕ್ಷಮಿಸು ಅಂತ ಏನು ಕೇಳಿದ್ರಿ, ಸೊ ಆ ತಪ್ಪಿಗೆ ಕ್ಷಮೆ ಸಿಗ್ತಾ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ಯಾರಿಗೆ ಯಾವಾಗ ಬೇಕು, ಯಾವ ರೀತಿ ಭರವಸೆ ಕೊಡಬೇಕು, ಯಾವ ರೀತಿ ಬೆಳಕಾಗಿ ನಿಲ್ಲಬೇಕು, ಇದೆಲ್ಲವೂ ಕೂಡ ಗುರುಗಳಿಗೆ ಗೊತ್ತಿದೆ. ಸೊ ಹಾಗಾಗಿ ಅದೇ ರೀತಿಲಿ ಅವರು ಪ್ರಯತ್ನನ ಪಡ್ತಿದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಗುರುಗಳು ನೀವು ಭರವಸೆ ಕಳ್ಕೊಂಡಂಥ ಸಮಯದಲ್ಲಿ ನಿಮಗೆ ಭರವಸೆಯ ಬೆಳಕಾಗಿ ಬರ್ತಾರೆ ಅನ್ನುವಂಥದ್ದು ಇದೆ. ಬಾಬಾ ಯಾವತ್ತಿದ್ರೂ ಅಥವಾ ನಿಮ್ಮ ಗುರುಗಳು ಯಾವತ್ತಿದ್ರೂ ನಿಮಗೆ ಸಹಾಯನ ಮಾಡ್ತಾರೆ. ನಿಮ್ಮನ್ನು ಇನ್ನೊಬ್ಬರ ಮುಂದೆ ಬೀಳೋದಕ್ಕೆ ಅವರು ಬಿಡೋದಿಲ್ಲ. ಯಾವಾಗಲೂ ನಿಮ್ಮ ಸಹಾಯಕ್ಕೆ ಒಬ್ಬರನ್ನಲ್ಲ ಒಬ್ಬರನ್ನ ಕಳಿಸ್ತಾನೆ ಇರ್ತಾರೆ ಅನ್ನುವಂಥದ್ದು ಇದೆ. ಅನಾಥೋ ದೈವರಕ್ಷಕ ಅನ್ನುವಂಥದ್ದು ಇದೆ. ಸೊ ಆಪದ್ ಬಾಂಧವ್ರನ್ನ ಯಾವ ರೂಪದಲ್ಲಾದರೂ ಬಂದು ಅವ್ರು ಕಳಿಸ್ಬಹುದು ಅಥವಾ ತಾವೇ ಆಪದ್ ಬಾಂಧವರಾಗಿ ಬಂದು ನಿಮ್ಮನ್ನು ಕಾಪಾಡುವಂಥ ಸಾಧ್ಯತೆಗಳು ಇದೆ. ಬಹಳಷ್ಟು ವಿಚಾರದಲ್ಲಿ, ಬಹಳಷ್ಟು ವಿಧಗಳಲ್ಲಿ ಅವರು ನಿಮಗೆ ಸಹಾಯನ ಮಾಡ್ತಾರೆ ಅನ್ನುವಂಥದ್ದು ಇದೆ. Death is inevitable, only Guru can alter your destiny if he wishes ಅಂತ. ಸೊ ರೆಸ್ಟ್ ಇನ್ ಪೀಸ್ ಅನ್ನುವಂಥ ಸಿಚುವೇಶನ್ ಇದೆ ಇಲ್ಲಿ. ದೀರ್ಘಾಯುಷ್ಮಾನ್ ಭವ, ನೀವೆಲ್ಲರೂ ಚೆನ್ನಾಗಿರ್ಬ ಇರಬೇಕು. ಇಲ್ಲಿ ಯಾವುದೋ ಒಂದು ಅಂತ್ಯ ಆಗೋದ್ರಲ್ಲಿ ಇದೆ. ಆ ಅಂತ್ಯ ಏನಾದರೂ ಆಗಿರಬಹುದು. ಎಷ್ಟು ಜನ ನಿಮ್ಮನ್ನು ಅಂತ್ಯ ಮಾಡೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಒಬ್ಬ ಗುರು ನಿಮಗೆ ಜೀವದಾನವಾಗಿ ಒಂದು ಪ್ರಾಣವಾಯುವಾಗಿ ನಿಲ್ಲಬಹುದು ಅನ್ನುವಂಥದ್ದು ಇದೆ. ನಿಮ್ಮ ಗುರುಗಳು ನಿಮ್ಮ ಜೀವನವನ್ನು ನಿರ್ಧಾರ ಮಾಡೋವರೆಗೂ, ನಿಮ್ಮ ಗುರುಗಳು ನಿಮಗೆ ರೆಸ್ಟ್ ಇನ್ ಪೀಸ್ ಹೇಳೋವರೆಗೂ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ನಿಮ್ಮ ಆರೋಗ್ಯದಲ್ಲಿ ಎಂಥದ್ದೇ ಸಮಸ್ಯೆ ಇದ್ದರೂ ಚೇತರಿಕೆ ಮಾಡಿ ನಾನು ಕೊಡ್ತೀನಿ, ಉಳಿಸ್ಕೊಡಿ ಪ್ರಾಣನ ಅನ್ನುವಂಥದ್ದು ಇದೆ. ಉಳಿಸ್ಕೊಳ್ಳಿ ಪ್ರಾಣ ಅನ್ನುವಂಥದ್ದು ಇದೆ. ಇಲ್ಲಿ rest in peace R I P ಏನಿದೆ ಇಲ್ಲಿ ಬೇರೆದೇ ಫಾರ್ಮೆಟಲ್ಲಿ ನನಗೆ ಕಾಣಿಸ್ತಾ ಇದೆ. ರಿಸರ್ವ್, ರೀಜನರೇಟ್ ಅಂತ ಕೇಳಿಸ್ತಾ ಇದೆ. ಸೊ ಇಮಿಡಿಯೇಟ್ಲಿ ಅಂತ ಕೇಳಿಸ್ತಾ ಇದೆ. ಸೊ ಏನೋ ಒಂದು I P ಎಲ್ಗೆ ಸಂಬಂಧಪಟ್ಟಂಗೆ ಏನೋ I letter ಹೇಳ್ತಾ ಇದೆ, ವೆರಿ ಇಂಪಾರ್ಟೆಂಟ್ ಪರ್ಸನ್ ಅಂತ ಕೇಳ್ತಾ ಇದೆ. ಸೊ ಹಾಗಾಗಿ ಪರ್ಮನೆಂಟ್ಲಿ ಹೆಲ್ತ್ ರಿಕವರಿ ಮಾಡಿ ಅನ್ನುವಂಥ ರೀತಿಯಲ್ಲಿ ಇದೆ. ಅಥವಾ ಏನೋ ಒಂದು ಇಲ್ಲಿ ಸ್ಪೆಷಲ್ ಆರ್ ಐ ಪಿ ಏನಿದೆ ಇದು ತುಂಬಾ ಡಿಫಿಕಲ್ಟಾಗಿ ಇದೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ, ಬಟ್ ಇನ್ ಪಾಸಿಟಿವ್ ವೇಲಿ ಇದೆ. ಆಯಿತಾ? ಒಂದು ಸಿಚುವೇಶನ್ ಎಂಡ್ ಆಗಿ ಇನ್ನೊಂದು ಅಪ್ಗ್ರೇಡ್ ವರ್ಷನ್ನಿಗೆ ನಿಮ್ಮ ಲೈಫ್ ಬದಲಾಗ್ತಿದೆ ಅನ್ನುವಂಥದ್ದು ಇದೆ. ಸೊ ಎಲ್ಲೊಂದು ಕಡೆ ನಿಮ್ಮ ಗುರುಗಳ ಶಕ್ತಿ, ನಿಮ್ಮ ಗುರುಗಳ ಪವರ್ಗೆ ಯಾವುದೇ ಲಿಮಿಟ್ ಇಲ್ಲ.
ಸಾವನ್ನ ಗೆದ್ದು ನಿಮ್ಮನ್ನ ಕರ್ಕೊಂಬರುವಷ್ಟು ಅವರಿಗೆ ಶಕ್ತಿ ಇದೆ. ಯಾಕೆಂದರೆ ಅವರೇ ಸಮಾಧಿಲಿ ಕೂತಿರ್ಬೇಕಾದ್ರೆ ನಿಮ್ಮನ್ನ ಸಮಾಧಿಲಿ ಇರೋಕ್ಕೆ ಅವ್ರು ಬಿಡ್ತಾರ? ನಿಮ್ಮನ್ನು ಸಮಾಧಿ ಮಾಡಕ್ಕೆ ಹೊರಟಿರೋರ್ನ ಅವ್ರು ಸುಮ್ಮನೆ ಬಿಡ್ತಾರ? ವೆರಿ ಇಂಪಾರ್ಟೆಂಟ್ ಇದೆ. ನಿಮ್ಮನ್ನು ಬೀಳ್ಸಿದ್ದಾಯಿತು, ನಿಮ್ಗೆ ಅವಮಾನ ಮಾಡಿದ್ದಾಯಿತು, ನಿಮಗೆ ತೊಂದರೆ ಕೊಟ್ಟಿದ್ದಾಯಿತು, ಎಲ್ಲನೂ ಮಾಡಾಯಿತು, ಎಲ್ಲ ಮಾಡಾಯಿತು. ಇವಾಗ ಅವರು ಒಂದೇ ಒಂದು ಬೋರ್ಡ್ ಇಟ್ಕೊಂಡಿದ್ದಾರೆ, ರೆಸ್ಟ್ ಇನ್ ಪೀಸ್, ಮುಗೀತು ಇದ್ರ ಕತೆ, ಇದೊಂದಿಲ್ಲಿ ಹೀಗೆ ಹೊಡೆದ್ಬಿಟ್ಟು ಮುಗಿಸ್ಬಿಟ್ಟು ಹೋಗ್ಬಿಡೋಣ, ಎಲ್ಲ ಅಂತಿಮ ವಿದಾಯ ಅನ್ನುವಂಥ ಸ್ಥಿತಿಗೆ ನಿಮ್ಮ ಸಿಚುವೇಶನ್ ಇದೆ ಇಲ್ಲಿ. ಬಟ್ ಆ ಸಿಚುವೇಶನ್ನೇ ಒಂದು ದೋಸೆ ಮಗ್ಚ್ತಾರೆ ಅಂತಾರಲ್ಲ, ರಿವರ್ಸ್ ಇನ್ ಅದರ್ ಸೈಡ್, ಇನ್ನೊಂದು ಸೈಡಲ್ಲಿ ಏನಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅದು ಗುರುಗಳಿಗೆ ಮಾತ್ರ ಗೊತ್ತಿದೆ. ಆ ಗುರುಗಳು ನಿರ್ಧಾರ ಮಾಡ್ತಿದ್ದಾರೆ. ತುಂಬ ತಾಳ್ಮೆಯಿಂದ ಹೇಳಾಯಿತು, ಕಾಣಿಸ್ತಿರ ಹೇಳಾಯಿತು, ಅಗೋಚರವಾಗಿ ಹೇಳಾಯಿತು, ಬೇರೆಯವರಿಂದ ಹೇಳಾಯಿಸು ಹೇಳಾಯಿತು, ಸೊ ಎಲ್ಲವೂ ಆಯಿತು. ಈಗೇನಿದೆ, ಅವರೇ ಮಾತಾಡುವಂಥದ್ದು, ಅವರೇ ಡೈರೆಕ್ಟಾಗಿ ನಿಮಗೆ ವಿಷಯನ ಮುಟ್ಟಿಸುವಂಥದ್ದು, ಈ ಥರ ಇದೆ. ಸೊ ಎಲ್ಲರನ್ನೂ ಸರಿಸಮಾನವಾಗಿ ನೀವು ನೋಡ್ತಿದ್ದೀರಾ, ಆದರೆ ಎಲ್ಲೋ ಒಂದು ಕಡೆ ಬೇರೆಯವ್ರು ನಿಮ್ಮನ್ನು ಸರಿಸಮಾನವಾಗಿ ನೋಡ್ತಾ ಇಲ್ಲ. ಸೊ ಎಲ್ಲೋ ಒಂದು ಕಡೆ ಬಹಳಷ್ಟು ಜನರಿಂದ ನಾವು ಪಾಠ ಕಲಿಯೋದು ತುಂಬ ಇದೆ. ನಮ್ಮ ಸುತ್ತಮುತ್ತಲಿನವರಿಂದ ನಾವು ಏನು ಪಾಠನೂ ಕಲಿತಾ ಇಲ್ಲ ಅಲ್ವಾ? ಸೊ ಎಲ್ಲವನ್ನೂ ಒಂದು ರೀತಿ ಯಾರೋ ಗೊಂಬೆ ಥರ ಆಡ್ತಾ ಇರೋರಿಗೆ ಗೊಂಬೆ ಆಡಿಸೋದು ಗೊತ್ತಿಲ್ಲ, ನಂಗೆ ಅಷ್ಟೇ ಬರುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಬಟ್ ನಿಮ್ಮ ಗುರುಗಳಿಗೆ ಗೊತ್ತಿದೆ ಯಾರನ್ನ ಹೇಗೆ ಆಡಿಸ್ಬೇಕು, ಯಾರನ್ನ ಹೇಗೆ ಬದಲಾಯಿಸಬೇಕು, ಯಾರಿಗೆ ರೆಸ್ಟ್ ಇನ್ ಪೀಸ್ ಹೇಳಬೇಕು, ಯಾರಿಗೆ ಸಹಾಯ ಮಾಡಬೇಕು, ಯಾರಿಗೆ ಶರಣಾಗತಿಗೆ ಕರ್ಕೊಂಬರಬೇಕು, ಯಾರಿಗೆ ನನ್ನ ಸರಿ ಸಮಾನವಾದಂಥ ಸ್ಥಾನಮಾನನ ಕೊಡಬೇಕು, ಇದು ನಿಮ್ಮ ಗುರುಗಳು ನಿರ್ಧಾರ ಮಾಡ್ತಾರೆ ಅನ್ನುವಂಥದ್ದು ಇದೆ. ಯಾಕೆ ಅಂದರೆ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ತುಂಬಾ ಇದೆ, ತುಂಬಾ ಇದೆ. ಪ್ರತಿಯೊಂದು ಹುಣ್ಣಿಮೆ ದಿನಾನೂ ಗುರುಗಳು ನಿಮಗೆ ದರ್ಶನ ಕೊಡ್ತಾರೆ, ಅದು ನಿಮಗೆ ಗೊತ್ತಿಲ್ಲ. ಸೊ ಮೊನ್ನೆ ಹುಣ್ಣಿಮೆಯಲ್ಲಿ ನಾನು ಚಂದ್ರನಲ್ಲಿ ಆ ಮುಖನ ನೋಡಿದೆ. ಸೊ ಚಂದ್ರನ ಅದು ಫೋಟೋ ಹಿಡಿದೆ, ಬಟ್ ಡಿಲೀಟ್ ಆಗಿಬಿಟ್ಟಿದೆ, ಸ್ವಲ್ಪ ಬ್ಲರ್ ಆಗಿ ಬಂತು. ಸೊ ಹಾಗೆ ಡೈರೆಕ್ಟಾಗಿ ಕಾಣಿಸ್ತಾ ಇತ್ತು, ಬಟ್ ಅದು ಅಲ್ಲಿ ಕಾಣಿಸ್ಲಿಲ್ಲ ಹಾಗೆ. ಸೊ ಅವರ ಅದೃಷ್ಟ ನಿಮ್ಮ ಮೇಲೆ, ಅವರ ಆಶೀರ್ವಾದದ ಅದೃಷ್ಟ ನಿಮ್ಮ ಮೇಲೆ ಸಾಕಷ್ಟು ಇದೆ. ಆ ಅದೃಷ್ಟನ, ಆ ಒಂದು ಅವಕಾಶನ, ಆ ಒಂದು ಬ್ಲೆಸ್ಸಿಂಗ್ಸ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇದೆ. ನಿಮ್ಮ ಮನೆಯ ಅಂಧಕಾರನ ಹೋಗ್ಲಾಡ್ಸೋದ್ರ ಕಡೆ ಗಮನನ ಕೊಡಿ. ನಿಮ್ಮ ಮನೆ ಒಂದು ರೀತಿ ಸ್ಮಶಾನದ ಮನೆ ಹಾಗಾಗೋದು ಬೇಡ. ನಂದನವನ ಬೃಂದಾವನದ ರೀತಿ ನಿಮ್ಮ ಮನೆ ಆಗಲಿ, ನಿಮ್ಮ ಮನೆ ನಲಿ ನಲಿದಾಡುವಂಥ ದೇವಾಲಯದ ರೀತಿ ಆಗಲಿ ಅಂತ ಆಶಿಸ್ತೀನಿ. ಸೊ ದೀರ್ಘಾಯುಷ್ಮಾನ್ ಭವ ಅನ್ನುವಂಥ ರೀತಿಯಲ್ಲಿ ಆಶೀರ್ವಾದ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಆಗತ್ತೆ ಆ ಥರ. ಸೊ ಸದ್ಯಕ್ಕೆ ನಿಮ್ಮ ಮನೆಯಲ್ಲಿ ಹೋಮ, ಹವನ, ಪೂಜೆ, ಪುನಸ್ಕಾರ ಇದು ನಡಿಬೇಕು. ಸಾಧ್ಯ ಇರೋರು ಮೃತ್ಯುಂಜಯ ಹೋಮನ ಮನೆಯಲ್ಲಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇದರಿಂದ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ, ಪ್ರೊಟೆಕ್ಷನ್ ಸಿಗತ್ತೆ ಅನ್ನುವಂಥದ್ದು ಇದೆ. ಪಾಸಿಟಿವ್ ಎನರ್ಜಿ ಮನೆಗೆ ಬರಬೇಕು, ಇದನ್ನು ತಗೊಂಬನ್ನಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಜೀವನ ಎಲ್ಲವೂ ಕೂಡ ಒಂದು ಬಾಬಾರ ರಕ್ಷಣೆ, ಗುರುಗಳ ರಕ್ಷಣೆ ಒಳಗೆ ಇದೆ. ಯಾವ ಗುರುನ ನೀವು ಪೂಜಿಸ್ತೀರೋ ನಿಮಗೆ ಬಿಟ್ಟಿದ್ದು, ಬಟ್ ನನಗೆ ಇಲ್ಲಿ ಹೆಚ್ಚು ಬಾಬಾರ ಎನರ್ಜಿ ಮತ್ತು ರಾಘವೇಂದ್ರ ಸ್ವಾಮಿಗಳ ಎನರ್ಜಿ ಇದೆ. ಇವರ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಸದಾ ಇರುತ್ತೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಪ್ರೊಟೆಕ್ಷನ್ ನಿಮಗೆ ಇದೆ ಅಂತ ಹೇಳಿದ್ಮೇಲೆ ಖಂಡಿತವಾಗ್ಲೂ ಇದೆ. ಯಾವುದಕ್ಕೆ ನೀವು ಭಯ ಪಡ್ತಿದ್ದೀರಾ, ಯಾವುದನ್ನ ಕ್ವಶನ್ ಮಾರ್ಕ್ ಹಾಕಿ ಯೋಚನೆ ಮಾಡ್ತಿದ್ದೀರಾ, ಇದ್ರ ಕಡೆ ಗಮನನ ಕೊಡಿ. ಯಾವುದಕ್ಕೂ ಅವರ ಪವರ್ ಮೇಲೆ ಯಾವುದೇ ಡೌಟನ್ನು ಪಡಬೇಡಿ ಅನ್ನುವಂಥದ್ದು ಇದೆ. ಆಗಲೇ ಹೇಳ್ದಂಗೆ ಒಂದು ಹೋಮನ ಮಾಡ್ಕೊಳ್ಳಿ. ಸದ್ಯಕ್ಕೆ ಗ್ರಹಗತಿಗಳೆಲ್ಲವೂ ಒಂದು ರೀತಿಲಿ ಬದಲಾವಣೆನ ತಗೊಂಬರ್ತಾ ಇದೆ. ಸೊ ನಿಮಗೆ ಯಾವ ರೀತಿ ಚಿಕಿತ್ಸೆ ಬೇಕು, ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ಅದಕ್ಕೆ ಒಂದು ಚಿಕಿತ್ಸೆನ ಮಾಡ್ಕೊಳ್ಳಿ, ಅಥವಾ ಒಂದು ಬದಲಾವಣೆ ಬೇಕು ಅಂದರೆ ಗ್ರಹಗತಿಗಳು ಸರಿ ಇಲ್ಲ ಅಂದರೆ ಗ್ರಹ ಶಾಂತಿ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇಲ್ಲ ಅಂದರೆ, ಪಾಸಿಟಿವ್ ಎನರ್ಜಿ ಇದೆ ಅಂದರೆ ನೀವು ಡಿಸೈಡ್ ಮಾಡಿ. ಇದೆ ಅಂದರೆ ಇನ್ನು ಹೆಚ್ಚಾಗೋ ಹಾಗೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಪಾಸಿಟಿವ್ ಎನರ್ಜಿನ ನಿಮ್ಮ ಮನೆಗೆ ತರೋದಕ್ಕೆ ಪ್ರಯತ್ನನ ಪಡಿ. ಇದು ತುಂಬ ಇಂಪಾರ್ಟೆಂಟ್ ಇದೆ. ಓಕೆ, ಸೊ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಇದೆಲ್ಲದರಿಂದ ಹೆಲ್ಪ್ ಆಗುತ್ತೆ. ನಿಮ್ಮ ಗುರುಗಳು ನಿಮ್ಮ ಜೀವನದಲ್ಲಿ ಯಾವಾಗಲೂ ಇರ್ತಾರೆ. ನಿಮ್ಮ ಕೆರಿಯರ್ ವಿಚಾರದಲ್ಲಿ ಎಸ್ಪೆಷಲಿ ಏನೇನು ಸಮಸ್ಯೆ ಇತ್ತೋ ಅದೆಲ್ಲವನ್ನು ಕೂಡ ದೂರ ಮಾಡ್ತಾರೆ ಅನ್ನುವಂಥದ್ದು ಇದೆ. ಕೆರಿಯರ್ ವೈಸ್ ಕೂಡ ನಿಮ್ಮ ಜೀವನ ಚೆನ್ನಾಗಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಜಪ ಮಾಡಿ, ಜಪ ಮಾಡಿ, ಇದರಿಂದ ಆರೋಗ್ಯ ವೃದ್ಧಿ ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲಿ, ಹೇಗೆ, ಯಾವಾಗ, ಯಾವ ಸಮಯದಲ್ಲಿ, ಯಾರ ಮುಖಾಂತರ ಯಾವ ರೀತಿ ಸೂಚನೆಗಳನ್ನ ಕೊಡಬೇಕು, ಯಾವ ರೀತಿ ಪರಿಹಾರ ಕೊಡಬೇಕು, ಇದು ನನಗೆ ಗೊತ್ತಿದೆ, ನಾನು ಮಾಡ್ತೀನಿ, ನಿನ್ನ ಸಮಸ್ಯೆನ ನಾನು ಬಗೆಹರಿಸ್ಕೊಡ್ತೀನಿ ಅನ್ನುವಂಥ ಭರವಸೆನ ನಿಮ್ಮ ಗುರುಗಳು ನಿಮಗೆ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾರ್ದೋ ಮನೆ ಬಾಗಿಲು ತಟ್ಟೋದ್ಕಿಂತ ನಿಮ್ಮ ಗುರುಗಳ ಮನೆ ಬಾಗಿಲನ್ನ ತಟ್ಟಿ ಖಂಡಿತ ನಿಮಗೆ ಒಳ್ಳೇದಾಗುತ್ತೆ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ, ಮೂರು ಬೇಕಾದರೂ ಆಯ್ಕೆ ಮಾಡಿ. ಸೊ ನಿಮಗೆ ಏನು ಹೇಳ್ತಾರೆ ಅಂತ ನೋಡೋಣ. ಮೂರನೇದು, ಎರಡನೇದು, ಮೊದಲನೇದು. ಓಕೆ, ಸೊ ನಿಮ್ಮ ಪ್ರಯಾಣದ ಹಾದಿಲಿ ಇರುವಂಥ ಸಮಸ್ಯೆಗಳನ್ನೆಲ್ಲವನ್ನು ಕೂಡ ಬಗೆಹರಿಸಿ ನಿಮ್ಮ ಪ್ರಯಾಣ ಸುಖಕರವಾಗಿರೋಕ್ಕೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಡಿವೈನ್ ಎಲ್ಲರೊಳಗೂ ಇದೆ, ಎಲ್ಲ ವಸ್ತುಗಳಲ್ಲೂ ಎಲ್ಲ ಮನುಷ್ಯರಲ್ಲೂ ಇದೆ. ಸೊ ಹಾಗಾಗಿ ಎಲ್ಲರನ್ನೂ ರೆಸ್ಪೆಕ್ಟ್ಫುಲಿ ಟ್ರೀಟ್ ಮಾಡಿ, ನೆಗೆಟಿವಿಟಿನ ನಿಮ್ಮೊಳಗೆ ಇಟ್ಕೊಬೇಡಿ. ನಿಮ್ಮ ಆತ್ಮದ ಬೆಳಕು ನಿಮ್ಮನ್ನು ಯಾವಾಗಲೂ ಸುತ್ತುವರೆದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. The divine lives in every one and everything, treat all with respect ಅಂತ ಹೇಳ್ತಿದ್ದಾರೆ. ಜೊತೆಗೆ ಬಿ ಕಂಟೆಂಟ್ ಅಂತ ಹೇಳ್ತಿದ್ದಾರೆ. So be satisfied with what you have, do not covet belongs to of others ಅಂತ ಐತೆ. ಸೊ ಬೇರೆಯವರ ಜೀವನದಲ್ಲಿ ಏನು ನಡೀತಾ ಇದೆ, ಬೇರೆಯವ್ರ ತುಪ್ಪ ಅನ್ನ ತಿಂತಿದ್ದಾರೆ ಅಂತ ನೀವು ಬೇಜಾರು ಮಾಡ್ಕೊಬೇಡಿ. ಸೊ ಗೊಜ್ಜು ಅನ್ನಲಿ ಗಂಜಿ ಅನ್ನಲಿ ಇರುವಂಥ ಟೇಸ್ಟ್ ತುಪ್ಪ ಅನ್ನಲಿ ಇರೋದಿಲ್ಲ ಕೆಲವು ಸತಿ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಎಷ್ಟು ಖುಷಿ ಇದೆ ಅದನ್ನು ನೋಡಿ ಖುಷಿ ಪಡಿ, ಇನ್ನೊಬ್ಬರ ಜೀವನದಲ್ಲಿರುವಂಥ ಖುಷಿನ ನೋಡಿ ನೀವು ಹೊಟ್ಟೆ ಕಿಚ್ಚು ಪಡಬೇಡಿ. ಸೊ ನಿಮ್ಮ ಹತ್ರ ಏನಿದೆ ಅದರಲ್ಲಿ ತೃಪ್ತಿ ಪಡಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಪವರ್ ಆಫ್ ಊದಿ ಅಂತ ಇದೆ. ವಿಭೂತಿನ ಧಾರಣೆ ಮಾಡಿ, ಇದರಿಂದ ಖಂಡಿತ ಒಳ್ಳೆಯದಾಗತ್ತೆ. ಸೊ ಮಾತಲ್ಲಿ ಹೇಳೋಕ್ಕಾಗದಿರೋ ಅಷ್ಟು ಶಕ್ತಿ ವಿಭೂತಿಲಿ ಇದೆ. ಹಾಗಾಗಿ ವಿಭೂತಿ ಧಾರಣೆನ ಮಾಡಿ ಅನ್ನುವಂಥದ್ದು ಇದೆ. ವಿಭೂತಿ ಸೇದ ಸೇವನೆ ಕೂಡ ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮಗೆ ಸಾಕಷ್ಟು ಒಂದು ಅದೃಷ್ಟ ಇಲ್ಲ, ಸಹಾಯ ಇಲ್ಲ ಅಂತ ನೀವು ಯೋಚನೆ ಮಾಡ್ತಿರ್ತೀರ ಯಾವಾಗಲೂ. ಬಟ್ ನಿಮಗೆ ಅದೃಷ್ಟನೂ ಇದೆ, ಸಹಾಯನೂ ಇದೆ. ನೀವು ನಿಮ್ಮ ಗುರುಗಳಿಗೆ ಪ್ರಾಮಿಸ್ ಮಾಡಿದ್ರಿ, ನನಗಿಂತ ಕಡಿಮೆ ಕಷ್ಟದಲ್ಲಿ ಇರೋರಿಗೆ ಅಥವಾ ನನಗಿಂತ ಒಂದು ಹೀನಾಯ ಸ್ಥಿತಿಲಿ ಇರೋರಿಗೆ ನಾನು ಸಹಾಯ ಮಾಡ್ತೀನಿ ಅಂತ. ಆ ಮಾತನ್ನು ಉಳಿಸ್ಕೊಂಡಿಲ್ಲ, ಆ ಮಾತಿನ ಕಡೆ ಗಮನನ ಕೊಡಿ. ನಿಮ್ಮಿಂದ ಬೇರೆಯವ್ರಿಗೆ ಯಾರಿಗೂ ಹೆಲ್ಪ್ ಆಗಬೇಕು, ಆ ಹೆಲ್ಪನ್ನು ನೀವು ಮಾಡಿ. ನಿಮ್ಮ ಜೀವನಕ್ಕೆ ಏನು ಹೆಲ್ಪ್ ಬೇಕೋ ಅದನ್ನು ನಿಮ್ಮ ಗುರುಗಳು ಮಾಡ್ತೀನಿ ಅನ್ನುವಂಥ ಪ್ರಾಮಿಸ್ ಮಾಡಿದ್ದಾರೆ. ನೀವು ನಿಮ್ಮ ಗುರುಗಳಿಗೆ ಕೊಟ್ಟಂಥ ಪ್ರಾಮಿಸನ್ನು ಮುರಿಬೇಡಿ. ನಾನು ನೀನು ಕೊಟ್ಟಂಥ ಪ್ರಾಮಿಸನ್ನು ಕೂಡ ಮರ್ತಿಲ್ಲ ಅಂತ ನಿಮ್ಮ ಗುರುಗಳು ಹೇಳ್ತಿದ್ದಾರೆ. ಸೊ ಸಹಾಯ ಮಾಡಿ ಅಂತ. ಸೊ ಕ್ರಶ್ ನೆಗೆಟಿವಿಟಿ ಅಂತ ಇದೆ. ಸೊ ಸದ್ಯಕ್ಕೆ ನೆಗೆಟಿವ್ ಥಾಟ್ಸ್ನ, ನೆಗೆಟಿವ್ ಎನರ್ಜಿನ, ನೆಗೆಟಿವ್ ನಂಬಿಕೆಗಳನ್ನ ನಿಮ್ಮ ಜೀವನದಿಂದ ಹೊರಗಾಕಿ, ನಿಮ್ಮ ಮೈಂಡಿಂದ ಹೊರಗಾಕಿ, ಪಾಸಿಟಿವಿಟಿನ, ಪಾಸಿಟಿವ್ ಲೈಫ್ ಸ್ಟೈಲ್ನ ನಿಮ್ಮ ಲೈಫಿಗೆ ತೊಗೊಂಬನ್ನಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಕನಸುಗಳನ್ನೆಲ್ಲ ಬರೆದಿಡಿ. ಆ ಕನಸುಗಳು, ಆ ಮೆಸೇಜ್ ಬಾಬಾ ಅಥವಾ ಗುರುಗಳವರೆಗೂ ಹೋಗಿ ತಲುಪುತ್ತೆ. ಅಲ್ಲಿಂದ ನಿಮಗೆ ಪಾಸಿಟಿವ್ ನೋಟ್ ಬರುತ್ತೆ, ಅಲ್ಲಿಂದ ನಿಮಗೆ ಒಂದು ರಕ್ಷೆ ಅನ್ನೋದು ಬರುತ್ತೆ. ನಿಮ್ಮ ಕನಸುಗಳನ್ನ ಅವರು ನನಸು ಮಾಡಿ ಕೊಡ್ತಾರೆ ಅನ್ನುವಂಥದ್ದು ಇದೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮದೇ ಅಭಿಮಾನಿ ವಾಗ್ದೇವಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಆರಾಧ್ಯ ಗುರುಗಳ ಮೂಲ ಮಂತ್ರ ಇದ್ರೆ ವಾಟ್ಸಪ್ ಸಾರಿ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ. ಸೊ ತಿಳ್ಕೊಳ್ಳುವಂಥ ಕುತೂಹಲ ಅಷ್ಟೇ. ಒಳ್ಳೆಯದಾಗಲಿ.